Welcome to wishful Aduge Mane.
Welcome to Wishful Aduge Mane.
ನೋಡ್ತಾ ಇದ್ರಲ್ಲ ಬದನೆಕಾಯಿ ಎಷ್ಟು ಚೆನ್ನಾಗಿದೆ, ಎಳೆ ಇದೆ ಅಂತ. ನೋಡಿ, ಇಲ್ಲಿ ನಾನು ಈ ಥರ ಎಳೆ ಬದನೆಕಾಯಿನ ತಗೊಂಡಿದ್ದೀನಿ. ಈ ಬದನೆಕಾಯಿ ನಿಮಗೆ ಎಲ್ಲ ಕಡೆನೂ ಸಿಗುತ್ತೆ, ಈವನ್ ಬೆಂಗಳೂರಲ್ಲಿ ಸಹ ಈ ಬದನೆಕಾಯಿನ ಸಿಗುತ್ತೆ.
ಹೌದು,
ಸೊ ಇವಾಗ ಈ ಬದನೆಕಾಯಿನ ತಗೊಂಡು ಇದ್ರ ಮಧ್ಯದಲ್ಲಿ ನಾವು ಎಣ್ಗಾಯಿಗೆ ಯಾವ ಥರ ಕಟ್ ಮಾಡ್ಕೋತೀವಿ ಆ ಥರ ಹೀಗೆ 4 ಭಾಗದಲ್ಲಿ ನಾವು ಇದನ್ನು ಕಟ್ ಮಾಡ್ಕೋಬೇಕು.
ಇದು ಮುಳ್ಳು ಬದನೆಕಾಯಿ ಅಂತೀವಲ್ಲ, ಆ ಬದನೆಕಾಯಿ ಮುಳ್ಳೆಲ್ಲನೂ ತೆಗ್ದಿದ್ದೀವಿ.
ಹೌದು, ಮುಳ್ಳನ್ನು ತೆಗಿಬೇಕು. ಸೊ ನೋಡಿ ಈ ಥರ. ಸೊ ಒಳಗಡೆ ಕಪ್ಪಾಗಿದ್ದು ಮಾಡಿದ್ದು ಎಲ್ಲ ಗೊತ್ತಾಗುತ್ತೆ.
ಹಾಂ,
ಕೆಲವೊಂದೊಂದು ಕಡೆ ಬೀಜ ಜಾಸ್ತಿ ಇರುತ್ತೆ ಆಶಾ, ಒಳಗಡೆ ತುಂಬ ಜಾಸ್ತಿ ಬೀಜ ಇದೆ, ಹಾಡಿದೆ ಅಂದರೆ ಆ ಬದನೆಕಾಯಿನೂ ಸಹ ನೀವು ಯೂಸ್ ಮಾಡಬೇಡಿ.
ಓಕೆ.
ಯಾಕಂದರೆ ಬೈಯೋಕ್ಕೆ ತುಂಬ ಟೈಮ್ ತಗೊಳುತ್ತೆ. ಆಮೇಲೆ ಬೈದ ನಂತರ ಒಳಗಡೆ ಬೀಜನ ಬಾಯಿಯಲ್ಲಿ ಕಚ ಕಚ ಅನ್ನತ್ತೆ.
ಹ್ಞೂ ಹ್ಞೂ ಓಕೆ.
ಸೊ ನೋಡಿ, ಎಲ್ಲ ಬದನೆಕಾಯಿನೂ ನಾವು ಈ ಥರ ಕಟ್ ಮಾಡ್ಕೊಂಡು ಬರೋಣ. ಇದೇ ನೀರಿಗೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದ್ರೆ ನಾವು ತುಂಬ ದಿಢೀರಂತ ಮಾಡ್ತಾಯಿದ್ದೀವಿ. ಸೊ ನೋಡಿ, ಎಲ್ಲದನ್ನು ನಾನು ಇದೇ ಥರ ಕಟ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನೆಲ್ಲ ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲೊಂದು ತಟ್ಟೆನ ತೊಗೊಂಡ್ಬಿಟ್ಟು ಇದ್ರೊಳಗಡೆ ನಾನು ಕಡಲೆ ಬೀಜದ ಪುಡಿನ ತಗೋತಾ ಇದ್ದೀನಿ. ಇವಾಗ ನಾವು ಬದನೆಕಾಯಿಗೆ ಸ್ಟಫಿಂಗ್ ಮಾಡ್ಕೋಬೇಕು ಆಶಾ.
ಹಾಂ ಹಾಂ.
ಸೊ ಹಾಗಾಗಿ ನೀವು ಅರ್ಜೆಂಟಲ್ಲಿನೂ ಕೂಡ ಈ ರೆಸಿಪಿನ ತುಂಬ ಈಸಿಯಾಗಿ ಮಾಡ್ಕೋಬೋದು.
ಕಡಲೆ ಬೀಜನ ಚೆನ್ನಾಗಿ ಫ್ರೈ ಮಾಡಿ ಪುಡಿ ಮಾಡ್ಕೊಂಡಿರೋದಲ್ವಾ?
ಹೌದು, ಕಡಲೆ ಬೀಜ ಹುರಿದಿರೋದು ಕಡಲೆ ಬೀಜದ ಪುಡಿನೇ ಹಾಕೋಬೇಕು.
ಓಕೆ.
ಸೊ ಅವಾಗಷ್ಟೇ ನಿಮಗೆ ಕರೆಕ್ಟ್ ಫ್ಲೇವರ್ ಬರುತ್ತೆ.
ಅದನ್ನು ಯಾವಾಗ ಬೇಕಾದರೂ ಪುಡಿ ಮಾಡಿ ಇಟ್ಕೋಬೋದು.
ಹೌದು, ಒಂದ್ಸರ್ತಿ ಮಾಡಿ ತಿಂಗಳಾನ್ಗಟ್ಲೆನೂ ಇಟ್ಕೋಬೋದು, ಏನೂ ಆಗಲ್ಲ.
ಓಕೆ.
ಇದಕ್ಕೇನೆ ಒಂದು ಸ್ವಲ್ಪ ಅರ್ಶಿನದ ಪುಡಿ. ಉತ್ತರ ಕರ್ನಾಟಕದ ರೆಸಿಪಿ ಅಂದರೆ ಉತ್ತರ ಕರ್ನಾಟಕದ ಮಸಾಲೆ ಖಾರ.
ಸ್ಪೆಷಲ್ ಮಸಾಲ ಖಾರ,
ಹೌದು. ಸೊ ಉತ್ತರ ಕರ್ನಾಟಕದ ಮಸಾಲೆ ಖಾರ ಇಲ್ಲದೇನು ಉತ್ತರ ಕರ್ನಾಟಕದ ರೆಸಿಪಿಗಳನ್ನ ನಾವು ತುಂಬ ಈಸಿಯಾಗಿ ಮಾಡ್ಕೋಬಹುದು. ನಿಮಗೆ ಆ ರೆಸಿಪಿಗಳು ಬೇಕಂದರೆ ದಯವಿಟ್ಟು ಕಮೆಂಟ್ ಹಾಕಿ. ಕಮೆಂಟ್ ಬಂದರೆ ನಾನು ಆ ರೆಸಿಪಿನೂ ಕೂಡ ಮಾಡಿ ತೋರಿಸ್ತೀನಿ. ಇದಕ್ಕೇನೆ ಒಂದು ಸ್ವಲ್ಪ ಕೆಂಪು ಖಾರದ ಪುಡಿ. ಇವತ್ತೆ ಇದರ ಫ್ಲೇವರನ್ನು ಎನ್ಹಾನ್ಸ್ ಮಾಡೋಕ್ಕೆ ಇಲ್ಲಿ ಒಂದು ಸ್ವಲ್ಪ ನಾನು ಧನಿಯಾ ಪೌಡರನ್ನು ಹಾಕೋತಾ ಇದ್ದೀನಿ. ಇಲ್ಲಿ ನೋಡಿ, ಖಾರಾಳದ ಕುಟ್ಟ ಹಾಕೋತಾ ಇದ್ದೀನಿ ನಾನು.
ಹುಚ್ಚಳದ ಪೌಡರು.
ಹೌದು, ಇದು ಹಾಕೊಂಡ್ರೆ ತುಂಬ ಚೆನ್ನಾಗಿ ಫ್ಲೇವರ್ ಬರುತ್ತೆ. ಹಾಗೂ ಹುಚ್ಚು ಎಳ್ಳೋದ್ರಿಂದ ತುಂಬ ನ್ಯೂಟ್ರಿಷನಲ್ ಬೆನಿಫಿಟ್ಸ್ ಇದ್ದಾವೆ. ನಿಮ್ಮ ಸ್ಕಿನ್ನಿಗಂತೂ ಇದು ತುಂಬ ಚೆನ್ನಾಗಿದೆ. ಡೈಲಿ ಅಟ್ಲೀಸ್ಟ್ ನೀವು ಒಂದು ಅರ್ಧ ಸ್ಪೂನಷ್ಟು ಹುಚ್ಚೆಳ್ಳದ ಪುಡಿನ ನೀವು ಕನ್ಸ್ಯೂಮ್ ಮಾಡಿದರೆ ನಿಮ್ಮ ಸ್ಕಿನ್ ಟೋನು ಮತ್ತು ಸ್ಕಿನ್ನು ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆ ನಿಮ್ಗೆ ತುಂಬ ನ್ಯೂಟ್ರಿಷನ್ಸ್ ಕೂಡ ಸಿಗುತ್ತೆ.
ಹಾಸನ್ ಕಡೆನೂ ಪ್ರತಿಭಾ ರಾಗಿ ರೊಟ್ಟಿ ಹುಚ್ಚಳ್ಳು ಚಟ್ನಿ ಮಾಡ್ತಾರೆ, ತುಂಬಾ ಚೆನ್ನಾಗಿರುತ್ತೆ.
ಹೌದಾ? ಸೊ ನೋಡಿ, ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳಿ ಚಟ್ನಿ ರೆಸಿಪಿ ನಿಮ್ಗೆ ಬೇಕಂದರೆ ಕಮೆಂಟ್ ಹಾಕಿ. ಹಾಸನು, ಉತ್ತರ ಕರ್ನಾಟಕ, ಮಹಾರಾಷ್ಟ್ರ ಎಲ್ಲ ರೆಸಿಪಿಗಳ್ನು ನಿಮಗೆ ನಮ್ಮ ಚಾನಲಲ್ಲಿ ಆರಾಮಾಗಿ ಮತ್ತು ಪರ್ಫೆಕ್ಟ್ ಅಥೆಂಟಿಕ್ ವೇಯಲ್ಲಿನೇ ನಿಮಗೆ ಸಿಗುತ್ತೆ. ಇವಾಗ ರುಚಿಗೆ ಉಪ್ಪನ್ನು ಹಾಕೊಳ್ಳೋಣ. ಇಲ್ಲಿ ನಾನು ಒಂದು ಅರ್ಧ ಸ್ಪೂನಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ಬೆಲ್ಲದ್ರಿಂದ ನಿಮಗೆ ಡೈಜೆಷನ್ ಚೆನ್ನಾಗಾಗುತ್ತೆ, ಅದ್ರ ಜೊತೆ ಬೆಲ್ಲದಿಂದ ನಿಮಗೆ ಗ್ಯಾಸ್ಟ್ರಿಕ್ ಆಗಲ್ಲ. ಇನ್ನೊಂದು ಅಂದರೆ ಬೆಲ್ಲ ರಿಚ್ ಇನ್ ಐರನ್ ಅಂತ, ಇದರಲ್ಲಿ ಐರನ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ಅಟ್ಲೀಸ್ಟ್ ನೀವು ಡೈಲಿ ಯಾರಿಗಾದರೆ ಸ್ವೀಟ್ ತಿನ್ನೋ ಅಭ್ಯಾಸ ಇದ್ದರೆ ನೀವು ಡೈಲಿ ಒಂದು ಅರ್ಧ ಸ್ಪೂನಷ್ಟು ಬೆಲ್ಲನ ತಿಂದುಬಿಟ್ರೆ, ಬೆಳಗ್ಗೆ ಆಗಲಿ ಅಥವಾ ಮನಗಬೇಕಾದ್ರೆ ಆಗಲಿ ಒಂದು ಸ್ಪೂನಷ್ಟು ನೀವು ಬೆಲ್ಲ ತಿಂದರೆ ನಿಮಗೆ ಇಡೀ ದಿನಕ್ಕೆ ಎಷ್ಟು ಐರನ್ ಕಂಟೆಂಟ್ ನಿಮ್ಮ ಬಾಡಿಗೆ ಬೇಕು ಅಷ್ಟೆಲ್ಲ ಸಿಗುತ್ತೆ.
ಸೊ ಇವನ್ ಮಕ್ಕಳಿಗೂ ಕೂಡ ಚಾಕ್ಲೇಟು ಅದು ಇದು ಕೊಡೋದ್ಕಿಂತ ಬೆಲ್ಲ ಕೊಟ್ಬಿಡಿ, ಇದರಿಂದ ಟೇಸ್ಟು ಇರುತ್ತೆ, ಅದ್ರ ಜೊತೆ ನ್ಯೂಟ್ರಿಷನ್ನು ಕೂಡ ಸಿಗುತ್ತೆ.
ಹೆಲ್ದಿನೂ ಇರ್ತಾರೆ.
ಇವಾಗ ಈ ಎಲ್ಲ ಮಸಾಲೆಗಳನ್ನ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಎಲ್ಲ ಕಡಲೆ ಬೀಜದ ಪುಡಿ ಇದೆಲ್ಲ ಆಶಾ, ಇದಕ್ಕೆ ಎಲ್ಲ ಮಸಾಲೆ ನೀಟಾಗಿ ಹತ್ಕೋಬೇಕು, ಅವಷ್ಟೇ ಒಳ್ಳೆ ಫ್ಲೇವರ್ ಬರುತ್ತೆ.
ಹಾಂ,
ಸೊ ನೋಡಿ, ಇದೆಲ್ಲ ಇವಾಗ ನೀಟಾಗಿ ಮಿಕ್ಸ್ ಆಗಿದೆ. ಇವಾಗ ಸ್ಪೂನನ್ನು ತಗೊಂಡ್ಬಿಡೋಣ ಆಶಾ. ತಗೊಂಡ್ಬಿಟ್ಟು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಗಟ್ಟಿಯಾಗಿ ನಾವು ಇದನ್ನು ಕಲಿಸ್ಕೋಬೇಕು, ಲೂಸ್ ಇರಬಾರ್ದು.
ಹೌದು, ನಾವು ಸ್ಟಫಿಂಗ್ ಮಾಡೋದ್ರಿಂದ ಗಟ್ಟಿಯಾಗಿರ್ಬೇಕಲ್ವಾ?
ಹೌದು
ಕೈಯಿಂದ ಕಲಸಿದ್ರೇ ನೀಟಾಗಿ ಕಲಸ್ಬೋದು.
ಹೌದು, ಮನೆಯಲ್ಲಿ ನೀವು ಕಡಲೆ ಬೀಜದ ಪುಡಿ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಯಾವಾಗ ಬೇಕು ಅವಾಗೆ ಬರೀ 10 10 ನಿಮಿಷದಲ್ಲಿ ಮಾಡ್ಕೋಬೋದು.
ಹ್ಞೂ, ಹೌದು. ಆಫೀಸ್ಗೆ ಹೋಗೋರಿಗೆ ಕಟ್ಬೋದು, ಸ್ಕೂಲ್ಗೆ ಹೋಗೋರಿಗೆ, ಯಾರಾದರೂ ಸಟ್ಟಂತ ಮನೆಗೆ ಬಂದರೆ ಪ್ರತಿಭೆ ಮಾಡಿಬಿಡ್ಬೋದು.
ಹೌದು, ನಾನು ಹೌದು. ಸೊ ನೋಡಿ, ಇವಾಗ ಇದು ತುಂಬ ಚೆನ್ನಾಗಾಗಿದೆಲ್ಲ ಸ್ಟಫಿಂಗು.
ಹೌದು.
ಇವಾಗ ಇದನ್ನು ಏನು ಮಾಡೋಣ ಅಂದರೆ, ಈ ಬದನೆಕಾಯಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ಇದ್ರ ಒಳಗಡೆ ನಾವು ಈ ಥರ ನೀಟಾಗಿ ಇದನ್ನು ಮಸಾಲೆನ ಸ್ಟಫ್ ಮಾಡ್ಕೊಳ್ಳೋಣ.
ಹ್ಞೂ ಹ್ಞೂ ನಾಲ್ಕು ಭಾಗ ಮಾಡ್ಕೊಂಡಿದ್ವಲ್ಲ, ಅದ್ರ ಮಧ್ಯದಲ್ಲಿ ಮಾಡ್ಕೋಬೇಕು.
ಹೌದು, 4 ಭಾಗಕ್ಕೇನು ನೀಟಾಗಿ ಹಾಕೊಂಡು ಬಿಡೋದು. ಆಮೇಲೆ ಇದೇನು ತುಂಬ ಟೈಟಾಗಿ ಕ್ಲೋಸ್ ಮಾಡ್ಬೇಕಂತೇನಿಲ್ಲ.
ಹ್ಞೂ ಹ್ಞೂ ಹಾಂ, ಸ್ವಲ್ಪ ಓಪನ್ ಇರಬೇಕು.
ಹೌದು, ಯಾಕಂದರೆ ಇದಕ್ಕೆ ನಾವು ಇದನ್ನು ಹಾಕಿಲ್ಲಲ್ಲ, ಜಾಸ್ತಿ ಲಿಕ್ವಿಡ್ ಮಾಡಿಲ್ಲಲ್ಲ, ಹಾಗಾಗಿ ಸೋರುತ್ತೆ ಅಂತ ಏನು ಟೆನ್ಷನ್ ಇಲ್ಲ.
ಹ್ಞೂ, ಹೌದು.
ಸೊ ಎಲ್ಲದನ್ನು ನಾವು ಇದೇ ಥರ ಸ್ಟಫ್ ಮಾಡ್ಕೊಂಡು ಬರೋಣ. ಸೊ ನೋಡಿ, ಈ ಥರ ಎಲ್ಲ ಸ್ಟಫಿಂಗನ್ನು ನಾವು ಹಚ್ಕೊಂಡಿರೋದು, ಇದ್ರ ಒಳಗಡೆ ಸ್ಟಫ್ ಮಾಡ್ಕೊಂಡಿರೋದು ನೋಡಿ. ಇದು ಮಿಕ್ಕಿರೋ ಸ್ಟಫಿಂಗನ್ನು ನಾವು ಇದೇ ಥರ ಇಟ್ಕೊಂಡು ಬಿಡೋಣ, ಇದ್ರದ್ದು ಯೂಸ್ ನಮಗೆ ಆಮೇಲೆ ಆಗುತ್ತೆ. ಇವಾಗ ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ಒಂದು ಇಡ್ಲಿ ಪಾತ್ರೆನ ತಗೊಂಡಿರೋದು. ಇಡ್ಲಿ ಪಾತ್ರೆ ಇಲ್ಲ ಅಂದ್ರೂ ನೀವು ದಪ್ಪ ತಳ ಇರೋ ಪಾತ್ರೆನೂ ತಗೋಬೋದು. ತೊಗೊಂಡ್ಬಿಟ್ಟು ಇದ್ರ ಒಳಗಡೆ ಒಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ. ನೀವು ಇಡ್ಲಿ ಸ್ಟೀಮ್ ಮಾಡೋಕ್ಕೆ ಎಷ್ಟು ನೀರು ಹಾಕೋತಿರಲ್ಲ ಕೆಳಗಡೆ, ಅಷ್ಟು ನೀರನ್ನು ನಾವು ಹಾಕೋಬೇಕು.
ಹಾಂ,
ಸೊ ಇವಾಗ ಇದ್ರ ಮೇಲ್ಗಡೆ ಆಶಾ ನಾವು ಇಡ್ಲಿ ಮಾಡೋದು ಪ್ಲೇಟನ್ನು ಇಡೋಣ. ಇಟ್ಬಿಟ್ಟು ಇವಾಗ ನಾವು ಇದನ್ನು ಮಾಡ್ಕೊಂಡಿದ್ವಲ್ಲ ಸ್ಟಫಿಂಗು ಬದನೆಕಾಯ್ದು, ಅದನ್ನು ಇಟ್ಬಿಟ್ಟು ಇದನ್ನು ನಾವು ಸ್ಟೀಮ್ ಮಾಡ್ಕೋಬೇಕು.
ಹೌದು.
ಸೊ ನೀವು ಇಡ್ಲಿ ಎಷ್ಟೋ ತನಕ ಸ್ಟೀಮ್ ಮಾಡ್ಕೋತೀರಾ, ಇಡ್ಲಿ ಒಂದು 7 ನಿಮಿಷ ಇದನ್ನು ನಾವು ಸ್ಟೀಮ್ ಮಾಡ್ಕೊಳ್ಳೋಣ.
ಹಾಂ, ಅಷ್ಟೆ.
7 to 10 minutes medium ಫ್ಲೇಮಲ್ಲಿ ನಾವು ಇದನ್ನು ಸ್ಟೀಮ್ ಮಾಡ್ಕೋಬೇಕು. ಸೊ ಇವಾಗ ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು ಇದನ್ನು ನಾವು ಇವಾಗ ಒಂದು 7 ನಿಮಿಷ ಸ್ಟೀಮ್ ಮಾಡ್ಕೊಂಡು ಬರೋಣ. ನೋಡಿ, ಇಲ್ಲಿ ನಾನು ಒಂದು ಚಪಾತಿ ಉಂಡೆನ ತಗೊಂಡಿರೋದು. ನೀವು ಚಪಾತಿ ಯಾವ ಥರ ಹಿಟ್ಟು ಕಲಿಸ್ಕೋತೀರಾ ಅದೇ ಥರ ಹಿಟ್ಟು ಕಲಿಸ್ಕೋಬೇಕು.
ಹ್ಞೂ,
ಇದು ಗೋಧಿ ಹಿಟ್ಟಿನ ಚಪಾತಿನೇ. ಇವತ್ತು ನಾವು 3 ಲೇಯರ್ ಚಪಾತಿನ ಯಾವ ಥರ ಲಟ್ಸೋದು ಅಂತ ನೋಡೋಣ ಆಶಾ. ಸೊ ನೋಡಿ, ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಹಚ್ಕೊಳ್ಳೋಣ. ಇವಾಗ ಇದನ್ನು ಲಟ್ಟಿಸ್ಕೊಳ್ಳೋಣ, ಸ್ವಲ್ಪ ದೊಡ್ಡದಾಗಿ ಲಟ್ಟಿಸ್ಕೊಳ್ಳೋಣ. ಲಟ್ಟಿಸ್ಬಿಟ್ಟು ಇಲ್ಲೊಂದು ಅರ್ಧ ಸ್ಪೂನಷ್ಟು ಎಣ್ಣೆನ ಹಾಕ್ಕೊಳ್ಳೋಣ. ಇದನ್ನು ಒಂದು ಸ್ವಲ್ಪ ಸ್ಪ್ರೆಡ್ ಮಾಡಿಕೊಂಡು ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಗೋಧಿ ಹಿಟ್ಟನ್ನು ಉದುರಿಸ್ಕೊಂಡು ಇದನ್ನು ಇನ್ನೊಂದು ಫೋಲ್ಡ್ ಮಾಡ್ಕೊಳ್ಳೋಣ. ಇದಕ್ಕೆ ಒಂದು ಸ್ವಲ್ಪ ಎಣ್ಣೆನ ಒರೆಸ್ಕೊಳ್ಳೋಣ. ಆಮೇಲೆ ಇನ್ನೊಂದು ಈ ಥರ ಫೋಲ್ಡನ್ನು ಮಾಡ್ಕೊಳ್ಳೋಣ. ಸೊ ನೋಡಿ ಈ ಥರ. ಇವಾಗ ಮತ್ತೆ ಇದನ್ನು ನಾವು ಗೋಧಿ ಹಿಟ್ಟಲ್ಲಿ ಈ ಥರ ನೀಟಾಗಿ ಹಚ್ಕೋಬೇಕು. ಸೊ ಈ ಥರ ನೀಟಾಗಿ ಗೋಧಿ ಹಿಟ್ಟು ಹಚ್ಕೊಂಡು ಇವಾಗ ನಾವು ಇದನ್ನು ಲಟ್ಟಿಸ್ಕೋಬೇಕು. ಲಟ್ಸೋಕ್ಕಿಂತ ಮುಂಚೆ ಇದ್ರದ್ದೇನು ಎಡ್ಜಸ್ ಇದ್ದಾವೆ ಇದು ನೀಟಾಗಿ ಈ ಥರ ನಾವು ಪ್ರೆಸ್ ಮಾಡ್ಕೋಬೇಕು. ಸೊ ಇವಾಗ ಇದು ನೀವು ನಾರ್ಮಲಾಗಿ ಚಪಾತಿ ಯಾವ ಥರ ಲಟ್ಟಿಸ್ತೀರಾ ಅದೇ ಥರ ಲಟ್ಟಿಸ್ಕೋಬೇಕು. ಸೊ ನೋಡಿ, ಚಪಾತಿ ಯಾವಾಗಲೂ ತುಂಬ ದಪ್ಪದಾಗಿ ಲಟ್ಟಿಸ್ಕೋಬಾರ್ದು, ಯಾಕಂದರೆ ದಪ್ಪ ಚಪಾತಿ ಯೂಶ್ವಲಿ ಎಲ್ಲರಿಗೂ ಇಷ್ಟ ಆಗಲ್ಲ. ಸ್ವಲ್ಪ ಚಪಾತಿ ತೆಳುವಾಗಿದ್ದರೆ ನೀವು ಯಾವಾಗ
ಹ್ಞೂ, ನಾವು ಲಂಚ್ ಬಾಕ್ಸಿಗೆ ಹಾಕಿದರೂ ಸಾಫ್ಟಾಗಿರುತ್ತೆ.
ಹೌದು. ಸೊ ನೋಡಿ, ನೀಟಾಗಿ ಈ ಥರ ನಾವು ಚಪಾತಿನ ಲಟ್ಟಿಸ್ಕೊಂಡು ಬರೋಣ. ಸೊ ನೋಡಿ, ಈ ಥರ ನಾವು ಚಪಾತಿನ ಲಟ್ಟಿಸ್ಕೋಬೇಕು. ಈ ಚಪಾತಿ ಕೂಡ ತುಂಬ ದಪ್ಪ ಇಲ್ಲ ನೋಡಿ, ಎಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿರೋದು. ಇವಾಗ ನಾವು ಈ ಚಪಾತಿನ ಯಾವ ಥರ ಬೇಯಿಸೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ತವೆ ತುಂಬ ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ನಾವು ಮಾಡ್ಕೊಂಡಿರೋಂಥ ಚಪಾತಿನ ಹಾಕೊಳ್ಳೋಣ. ಚಪಾತಿ ಬೇಯಿಸ್ಬೇಕಾದ್ರೆ ಫ್ಲೇಮನ್ನು ಹೈಯಲ್ಲಿನೇ ಇಟ್ಕೊಂಡು ಬೇಯಿಸ್ಕೋಬೇಕು. ಅವಾಗ ಚಪಾತಿ ತುಂಬ ನೀಟಾಗಿ ಸಾಫ್ಟಾಗಿ ಮತ್ತು ತುಂಬ ಬೇಗ ಬೇಯುತ್ತೆ. ಸೊ ನೋಡಿ, ಇವಾಗ ನಾವು ಈ ಚಪಾತಿನ ಫ್ಲಿಪ್ ಮಾಡ್ಕೊಳ್ಳೋಣ. ಸೊ ನೋಡಿ, ಎಷ್ಟು ಚೆನ್ನಾಗಿ ಉದ್ದಿದೆ ಅಂದರೆ ನಿಮ್ಗೆ ಬೇಕಂದರೆ ಎಣ್ಣೆ ಹಚ್ಕೊಳ್ಳಿ, ಎಣ್ಣೆ ಹಚ್ಚಿಲ್ಲ ಅಂದ್ರೂ ನಡೆಯುತ್ತೆ. ನಾನು ಇಲ್ಲಿ ಎಣ್ಣೆನ ಹಚ್ಕೊಂಡಿಲ್ಲ. ಸೊ ಇಲ್ಲೇ ಚಪಾತಿನೂ ನಾವು ಈ ಥರ ಮಾಡ್ಕೋಬೋದು.
ಹೌದು.
ಸೊ ನಿಮಗೆ ಚಪಾತಿ ಒಬ್ಬೊಬ್ಬರು ತುಂಬ ಹಿಟ್ಟಿಟ್ಟಾಗಿದೆ ಅಂತ ಹೇಳ್ತಾರೆ. ನೀವು ಹಿಟ್ಟನ್ನು ಚಪಾತಿ ಲಟ್ಟಿಸ್ಕೋಬೇಕಾದ್ರೆ ಸ್ವಲ್ಪ ಕಡಿಮೆ ಬಳಸಿ, ಆವಾಗ ಚಪಾತಿ ಹಿಟ್ಟಿಟ್ಟಾಗಲ್ಲ, ಈ ಥರ ಬರುತ್ತೆ.
ಹ್ಞೂ ಹ್ಞೂ,
ನೋಡಿದ್ರಲ್ಲ, ತುಂಬ ಸಾಫ್ಟಾಗಿ ಇದು ನೋಡಿ, ಲೇಯರು ತುಂಬ ಚೆನ್ನಾಗಿ ಉಬ್ಬಿದೆ. ಎಲ್ಲ ಚಪಾತಿನೂ ಇದೇ ಥರ ಉಬ್ಬುತ್ತೆ. ಚಪಾತಿ ಉಬ್ಬಿದ್ರೆ ಮಾತ್ರ ಚಪಾತಿ ಚೆನ್ನಾಗಿ ಬೇಯ್ದಿದೆ ಅಂತ.
ಹೌದು.
ಸೊ ನೀಟಾಗಿ ಇಷ್ಟು ಸಲ ಫ್ಲಿಪ್ ಮಾಡಿದರೆ ಸಾಕು. ಸೊ ನೋಡಿ, ನಮ್ಮ ಬದನೆಕಾಯಿನೂ ಸಹ ಸ್ಟೀಮ್ ಆಗಿದೆ. ಚಪಾತಿ ಆಗೋಷ್ಟರಲ್ಲಿ ಬದನೆಕಾಯಿನೂ ಸಹ ಸ್ಟೀಮ್ ಆಯಿತು. ಸೊ ನೆಕ್ಸ್ಟ್ ಇವಾಗ ಏನು ಮಾಡೋದು ಅಂತ ನೋಡೋಣ. ಸೊ ನೋಡಿ, ಇವಾಗ ನಾನು ಚಪಾತಿ ಮಾಡ್ಕೊಂಡಿದ್ದೀನಲ್ಲ ಆಶಾ, ಅವೆಲ್ಲ ಚಪಾತಿನ ನಾ ಇವಾಗ ಹಾಟ್ ಬಾಕ್ಸಲ್ಲಿ ಹಾಕೊಂಡು ಇಟ್ಕೋತೀನಿ.
ಹ್ಞೂ,
ಯಾಕಂದರೆ ಏನಾಗುತ್ತಂದರೆ ನಾವು ಬದನೆಕಾಯಿನ ಒಗ್ಗರಣೆ ಹಾಕೊಳ್ಳೋ ತನಕ ನಮ್ಮ ಚಪಾತಿ ಅಷ್ಟೇ ಸಾಫ್ಟಾಗಿ ಮತ್ತು ನೀಟಾಗಿ ಉಳಿಯುತ್ತೆ.
ಬಿಸಿ ಬಿಸಿಯಾಗಿ ತಿನ್ಬೋದು.
ಹೌದು. ಸೊ ಇವಾಗ ನಾವು ಇದನ್ನು ಪಕ್ಕಕ್ಕಿಟ್ಟು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇವಾಗ ನಮ್ಮ ಬದನೆಕಾಯಿ ಸ್ಟೀಮ್ ಆಗಿದೆ. ನಾನು ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು. ಇವಾಗ ನಾವು ಈ ಸ್ಟೀಮ್ ಆಗಿರೋದನ್ನ ಮೇಲ್ಗಡೆದು ಕ್ಯಾಪನ್ನು ತಕ್ಕೊಳ್ಳೋಣ.
ನೋಡಿ ಎಷ್ಟು ಚೆನ್ನಾಗಾಗಿದೆ.
ತುಂಬ ಸಾಫ್ಟಾಗಿ ಬೆಂದಿದೆ ನೋಡಾಶ.
ಹ್ಞೂ,
ಚಪಾತಿ ಆಗೋಷ್ಟರಲ್ಲಿ ಎರಡು ಕೆಲಸ ಅಟ್ ಎ ಟೈಮ್ ಆಯಿತು.
ಹೌದು.
ಸೊ ಇವಾಗ ನಾವು ಇದನ್ನು ಪಕ್ಕಕ್ಕಿಟ್ಕೊಂಡು ನೆಕ್ಸ್ಟ್ ಏನು ಮಾಡೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಇಲ್ಲೊಂದು ಬಾಣಲಿನ ಇಟ್ಕೊಂಡಿರೋದು. ಇದ್ರೊಳಗಡೆ ನಾವು ಒಂದು 2 ಸ್ಪೂನಷ್ಟು ಎಣ್ಣೆನ ಹಾಕೊಳ್ಳೋಣ.
ಇವಾಗ ಫ್ಲೇಮನ್ನು ನಾವು ಮೀಡಿಯಮಲ್ಲಿ ಇಟ್ಕೊಂಡು ಇದಕ್ಕೆ ಒಂದು ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ, ಆಮೇಲೆ ಬೆಳ್ಳುಳ್ಳಿನ ನಾನು ಇಲ್ಲಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ನೀವು ಬೇಕಂದರೆ ಜಜ್ಜಿಬಿಟ್ಟು ಹಾಕೋಬೋದು, ಬಟ್ ಕಟ್ ಮಾಡಿ ಹಾಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಬೆಳ್ಳುಳ್ಳಿ ಹಾಕ್ಕೊಂಡು ಇಮಿಡಿಯೇಟಾಗಿ ಇಲ್ಲಿ ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಹಾಕೋತಾ ಇದ್ದೀನಿ. ಸೊ ಇವಾಗ ನಾವು ಇದೆಲ್ಲನೂ ಸ್ವಲ್ಪ ಕೆಂಪದಾಗಿ ಆಗೋ ತನಕ ಹುರ್ಕೋಬೇಕು ಅಷ್ಟ. ಸೊ ನೋಡಿ, ಇದು ಇಷ್ಟು ಚೆನ್ನಾಗಿ ಇವಾಗ ಫ್ರೈ ಆಗಿದೆ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಹುಳಿಗೆ ಇಲ್ಲಿ ನಾನು ಒಂದು ಸಣ್ಣ ಟೊಮೆಟೊನ ತಗೊಂಡಿರೋದು, ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋದು.
2 ಟೊಮೊಟೊ ಕೂಡ ಸೇರಿಸ್ಕೊಬೋದಾ ಪ್ರತಿಭಾ?
ಹೌದು, ನಿಮ್ಗೆ ಎಷ್ಟು ಹುಳಿ ಬೇಕು ಅಷ್ಟು ಹಾಕೋಬಹುದು.
ಹಾಂ, ಗ್ರೇವಿ ಕೂಡ ಜಾಸ್ತಿ ಬರುತ್ತೆ ಅವಾಗ.
ಹೌದು, ಇವಾಗ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕೊಳ್ಳೋಣ. ಹಾಕೊಂಡ್ಬಿಟ್ಟು ಟೊಮೆಟೊನು ಸಾಫ್ಟ್ ಆಗೋ ತನಕ ಇಲ್ಲಿ ನಾವು ಇದನ್ನ ಫ್ರೈ ಮಾಡ್ಕೋಬೇಕು. ಸೊ ನೋಡಿ, ಟೊಮೆಟೊ ಕೂಡ ತುಂಬ ಚೆನ್ನಾಗಿ ಸಾಫ್ಟ್ ಆಗಿದೆ. ಇವಾಗ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಕಲರ್ಗೋಸ್ಕರ ಇಲ್ಲಿ ನಾನು ಅರ್ಶಿಣದ ಪುಡಿನ ಹಾಕೋತಾ ಇದ್ದೀನಿ. ಇಷ್ಟು ಹಾಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ಫ್ರೈ ಮಾಡಿಕೊಂಡು ನಮ್ಮ ಮಿಕ್ಕಿತ್ತಲ್ಲ ಮಸಾಲೆ, ಆ ಮಸಾಲೆನೂ ನಾವು ಇವಾಗ ಇದ್ರ ಒಳಗಡೆ ಹಾಕೋಬೇಕು.
ಹಾಂ.
ಸೊ ನೋಡಿ, ಈ ಥರ ನೀಟಾಗಿ ಇದು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಳೋಣ. ಜಸ್ಟ್ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮಿಕ್ಸ್ ಆಯ್ತಲ್ಲ ಇವಾಗ. ಇವಾಗ ನಾವು ಇದಕ್ಕೆ ಬಿಸಿ ನೀರನ್ನು ಹಾಕೊಳ್ಳೋಣ. ನಿಮಗೆ ಗ್ರೇವಿ ಎಷ್ಟು ಬೇಕು ಅಷ್ಟು ನೀವು ಇಲ್ಲಿ ನೀರನ್ನು ಸೇರಿಸ್ಕೊಳ್ಳಿ.
ಹ್ಞೂ ಹ್ಞೂ
ಇನ್ನೊಂದು ಸ್ವಲ್ಪ ನೀರನ್ನು ಹಾಕೊಳ್ಳೋಣ, ಯಾಕಂದರೆ ನಾವು ಬದನೆಕಾಯಿ ಸ್ಟಫ್ ಮಾಡ್ಕೊಂಡಿದ್ವಲ್ಲ, ಸೊ ಅದ್ರ ಒಳಗಡೆನೂ ಸಹ ಕಡಲೆ ಬೀಜದ ಪುಡಿ ಇರೋದ್ರಿಂದ ತುಂಬ ತಿಕ್ಕಾಗಿನೂ ಆಗಿರಬಾರ್ದು. ಹಾಗಾಗಿ ಇದನ್ನು ಈ ಥರ ಇಷ್ಟು ನೀರಿದ್ರೆ ಸಾಕು. ಸೊ ಇದನ್ನು ಒಂದು ಕುದಿ ಬರೋ ತನಕ ನಾವು ವೇಟ್ ಮಾಡೋಣ. ಸೊ ನೋಡಿ, ಎಷ್ಟು ಚೆನ್ನಾಗಿ ಕುದಿ ಬಂದಿದೆ. ಈ ಥರ ಕುದಿ ಬರಬೇಕು. ಕುದಿ ಬರೋಕ್ಕಿಂತ ಮುಂಚೆ ಬದನೆಕಾಯಿನ ಹಾಕೋಬಾರ್ದು, ಕುದಿ ಬಂದ ತಕ್ಷಣವೇ ಹಾಕೋಬೇಕು.
ಓಕೆ.
ಫ್ಲೇಮನ್ನು ಮೀಡಿಯಮ್ ಫ್ಲೇಮಲ್ಲಿನೇ ಇಟ್ಕೊಳ್ಳಿ. ಸೊ ನೋಡಿ, ಇವಾಗ ನಾವು ಇದ್ರೊಳಗಡೆ ಈ ಥರ ಬದನೆಕಾಯಿನ ಹಾಕೊಳ್ಳೋಣ. ಇನ್ನು ಬದನೆಕಾಯಿ ಒಳಗಡೆದ ಮಸಾಲೆ ಕೂಡ ಈ ಕೆಳಗಡೆ ನಾವು ನೀರು ಹಾಕೊಂಡಿದ್ವಲ್ಲ ಗ್ರೇವಿಗೆ, ಸೊ ಅದ್ರೊಳಗಡೆ ತುಂಬ ಚೆನ್ನಾಗಿ ಇವಾಗ ಇದನ್ನು ಮಿಕ್ಸ್ ಆಗುತ್ತೆ.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡಿಕೊಂಡು ಒಂದು ನಿಮಿಷ ಅಷ್ಟೇ ಇದನ್ನು ನೀಟಾಗಿ ನಾವು ಕುದಿಯೋಕೆ ಬಿಡಬೇಕು.
ಹ್ಞೂ
ಜಾಸ್ತಿ ಹೊತ್ತು ಕುದಿಯೋದೇನು ಬೇಕಾಗಿಲ್ಲ, ಯಾಕಂದರೆ ಆಲ್ರೆಡಿ ಬದನೆಕಾಯಿ ಸ್ಟೀಮ್ ಆಗಿದೆ.
ಯಾಕೆ ಸ್ಟೀಮ್ ಆಗಿದೆ.
ಸೊ ಇದು ರಸ ಏನಿದೆ ಅಲ್ಲ, ಇನ್ನೊಂದು ಸ್ವಲ್ಪ ಗಟ್ಟಿ ಆಗೋ ತನಕ ನಾವು ಇದನ್ನು ಕುದಿಸ್ಕೋಬೇಕು.
ಹ್ಞೂ ಹ್ಞೂ
ಸೊ ನೋಡಿ, ಇವಾಗ ನನಗೆ ಇಷ್ಟು ಗ್ರೇವಿ ಕನ್ಸಿಸ್ಟೆನ್ಸಿ ಸಾಕು, ಯಾಕಂದರೆ ಅನ್ನಕ್ಕೂ ನುವೆ ಇದೇ ಆಗುತ್ತೆ. ಸೊ ಹಾಗಾಗ್ಬಿಟ್ಟು ಸೊ ಇದು ಚೆನ್ನಾಗಿ ಇವಾಗ ಮಿಕ್ಸ್ ಆಗಿದೆ. ಫ್ಲೇಮನ್ನು ನಾನು ಆಫ್ ಮಾಡ್ಕೋತಾ ಇದ್ದೀನಿ. ಆಫ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಇದು ಆಪ್ಷನಲ್ ಇದೆ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಸ್ಕಿಪ್ ಮಾಡಿ.
ಹ್ಞೂ ಹ್ಞೂ.
ಜಸ್ಟ್ ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ ಹಾಕ್ಕೊಂಡಿರೋದು. ಒಂದು ಧನಿಯಾ ಪೌಡ್ರ್ ಬೇರೆ ಹಾಕ್ಕೊಂಡಿರ್ತೀವಲ್ಲ, ಹಾಗಾಗಿ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಆಲ್ರೆಡಿ ಅದರಲ್ಲಿ ಬಂದಿರುತ್ತೆ.
ಹೌದು. ಹ್ಞೂ ಹ್ಞೂ.
ಸೊ ನೋಡಿ, ಬಿಸಿ ಬಿಸಿ ಝಟ್ಪಟ್ ಬದನೆಕಾಯಿ ಎಣ್ಣೆಗಾಯಿ, ಅದನ್ನು ಇಡ್ಲಿ ಕುಕ್ಕರಲ್ಲಿ ಸ್ಟೀಮ್ ಮಾಡಿ.
ಹೌದು, ಜಟ್ಪಟ್ ಎಣ್ಣೆಗಾಯಿ ಬದನೆಕಾಯಿ ಇರುತ್ತೆ, ಅಡುಗೆನೂ ಆಗೋಗುತ್ತೆ ಪ್ರತಿಭಾ ಚಪಾತಿ ಮಾಡ್ಕೊಂಡ್ರೆ.
ಹೌದು ನೋಡು, ಆಗಿದೆ. ಇವಾಗ ಇದನ್ನು ಯಾವ ಥರ ತಿನ್ನೋದು ಅಂತ ನೋಡೋಣ ಬನ್ನಿ. ಸೊ ನೋಡಿ, ಹಾಟ್ ಬಾಕ್ಸಿಂದ ಬಿಸಿ ಬಿಸಿ ಚಪಾತಿ, ಇನ್ನೂ ಚಪಾತಿ ಬಿಸಿ ಇದೆ.
ನೋಡಿ, ಹೊಗೆ ಕೂಡ ಆಡ್ತಾ ಇದೆ, ಅಷ್ಟು ಬಿಸಿ ಇದೆ.
ಹೌದು, ನಾನು 2 ಚಪಾತಿ ಒಟ್ಟಿಗೆನೇ ತೊಗೊಂಡಿದ್ದೀನಿ ಆಶಾ, ಯಾಕಂದರೆ ಇವತ್ತು ಬದನೆಕಾಯಿ ಎಣ್ಣೆಗಾಯಿ ಇದೆ.
ಹೌದು.
ಸೊ ಬಿಸಿ ಬಿಸಿ ಚಪಾತಿ ಜೊತೆ ಅದನ್ನು ಸಾಫ್ಟ್ ಚಪಾತಿ. ಚಪಾತಿ ನೋಡಿ ಎಷ್ಟು ದೊಡ್ಡದಾಗಿದೆ ಮತ್ತು ಅಷ್ಟೇ ತೆಳುವಾಗಿದೆ, ದಪ್ಪ ಇಲ್ಲ, ಅಷ್ಟೇ ಸಾಫ್ಟಾಗಿದೆ. ಚಪಾತಿ ಮಾಡೋದು ಕೂಡ ಎಷ್ಟು ಸುಲಭ ಅಂತ ನಾನು ನಿಮಗೆ ಹೇಳ್ಕೊಟ್ಟಿದ್ದೀನಿ. ಚಪಾತಿ ಮಾಡಬೇಕಾದ್ರೆ ನಾನು ಹೇಳ್ಕೊಟ್ಟಿರುವಂಥ ಟಿಪ್ಸನ್ನು ಫಾಲೋ ಮಾಡಿ ಚಪಾತಿ ಬೇಯಿಸ್ಬೇಕಾದ್ರೆ.
ಹ್ಞೂ.
ಸೊ ಅದನ್ನು ನೀವು ಫಾಲೋ ಮಾಡಿದರೆ ನಿಮ್ಮ ಚಪಾತಿ ನಾಳೆ ಬೆಳಗ್ಗೆ ತನಕ 101% ಇಷ್ಟೇ ಸಾಫ್ಟಾಗಿರುತ್ತೆ.
ಹೌದು.
ನೀವು ಮಾಡಿ ನೋಡಿ, ಆಮೇಲೆ ಕಮೆಂಟ್ ಹಾಕಿ. ಸೊ ಇವಾಗ ಫಸ್ಟ್ ನಾನಿಲ್ಲಿ ಗ್ರೇವಿ ಹಾಕೋತೀನಿ ಆಶಾ.
ಹ್ಞೂ.
ಚಪಾತಿ ಗ್ರೇವಿ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಸೊ ಇದ್ರ ಮೇಲ್ಗಡೆ 2 ಬದನೆಕಾಯಿನ ಇಟ್ಕೊಳ್ಳೋಣ. ಒಬ್ಬೊಬ್ಬರು ಒಂದು 3-4 ಬದನೆಕಾಯಿ ತಿಂತಾರೆ ನೋಡಿ ಆಶಾ.
ಹೌದು, ಅಷ್ಟು ಚೆನ್ನಾಗಿರುತ್ತೆ.
ಹೇಗಿದೆ ನೋಡೋಕ್ಕೆ?
ಸೂಪರಾಗಿದೆ ನೋಡೋಕ್ಕೆ.
<laughs> ನೋಡೋಕ್ಕಂತೂ ನಮ್ಗೆ ಚೆನ್ನಾಗಿ ಕಾಣ್ತಾ ಇದೆ.
ಹೌದು.
ಇವಾಗ ಏನು ಮಾಡೋದು ಅಂದರೆ ನೋಡಿ, ಇದು ಬದನೆಕಾಯಿ ಎಷ್ಟು ಚೆನ್ನಾಗಿ ಬೈದಿದೆ ನೋಡು. ಇದಕ್ಕೆ ಸಾಫ್ಟ್ ಬೈದ್ರೆ ಚೆನ್ನಾಗಿರಲ್ಲ.
ಹೌದು, ಅದು ಸಾಫ್ಟ್ ಸಾಫ್ಟ್ ಅನಿಸುತ್ತೆ, ಅಷ್ಟು ಟೇಸ್ಟ್ ಬರಲ್ಲ.
ಹೌದು. ಸೊ ಇವಾಗ ಇಲ್ಲಿ ಚಪಾತಿನ ಮುರ್ಕೊಂಡು ನಾವು ಈ ಬದನೆಕಾಯಿ ಎಣ್ಗಾಯಿನ ಈ ಥರ ಫಸ್ಟ್ ಬದನೆಕಾಯಿನ ಕಟ್ ಮಾಡ್ಕೊಳ್ಳಿ. ನೋಡಿ, ಒಳಗಡೆ ಮಸಾಲೆ ಕೂಡ ಚೆನ್ನಾಗಿದೆ ನೋಡೋ ಸ್ಟಫ್ ಆಗಿರೋದು.
ಹೌದು.
ಈ ಥರ ಗ್ರೇವಿ ಹಚ್ಕೊಂಡು ಇವಾಗ ಆಶಾ ಹೇಳ್ತಾಳೆ. ಹೇಗಿದೆ ಆಶಾ?
ಹ್ಞೂ, ಸೂಪರಾಗಿದೆ.
ಸೂಪರ್ ಆಗಿದೆಯಾ ಮಸಾಲೆ?
ತುಂಬ ಚೆನ್ನಾಗಿದೆ, ಮಸಾಲೆ ಎಲ್ಲ ಕರೆಕ್ಟ್ ಇದೆ.
ಓಕೆ.
ತುಂಬ ಅಂದರೆ ತುಂಬಾ ಚೆನ್ನಾಗಿದೆ.
ಸೊ ಈಗ ನಾರ್ಮಲ್ ನಾವು ಇನ್ನೊಂದು ಬದನೆಕಾಯಿ ಎಣ್ಗಾಯಿ ರೆಸಿಪಿನೂ ಹಾಕಿದ್ದೀವಿ ಅಥೆಂಟಿಕ್ ವೇಯಿಂದಾನೆ.
ಹೌದು. ಹ್ಞೂ ಹ್ಞೂ.
ಬಟ್ ಇದೂ ಅಥೆಂಟಿಕ್ ವೇನೇ. ಬಟ್ ಇದು ತುಂಬ ಈಸಿಯಾಗಿ ಟೈಮ್ ಸೇವ್ ಮಾಡಿಬಿಟ್ಟು ದಿಢೀರಂತ ಮಾರ್ನಿಂಗ್ ಟೈಮ್ ಇರಲ್ಲ ಅಂತ ಹೇಳ್ಬಿಟ್ಟು ನಾವು ಒಂದು ಸರ್ತಿ ಸ್ಟೀಮ್ ಮಾಡ್ಕೊಂಡಿದ್ರೆ ನಮ್ಮ ಬದನೆಕಾಯಿ ಎಣ್ಗಾಯಿ ಮಾಡೋದು ತುಂಬ ಸುಲಭ ಆಗುತ್ತೆ.
ಹೌದು. ಹ್ಞೂ ಹ್ಞೂ.
ಸೊ ಹಾಗಾಗಿ ಈ ಫ್ಲೇವರ್ಗೂ ಮತ್ತು ಇದ್ರಕ್ಕಿಂತ ಮುಂಚೆ ಮಾಡಿರೋ ಬದನೆಕಾಯಿ ಫ್ಲೇವರ್ಗೂ ಏನಾದರೆ ಡಿಫ್ರೆನ್ಸ್ ಇದೆಯಾ?
ಡಿಫ್ರೆನ್ಸ್ ಏನಿಲ್ಲ, ಅಂದರೆ ಬೇಗ ಆಗುತ್ತೆ, ಅದೇ ಥರ ಟೇಸ್ಟ್ ಕೂಡ ಇದೆ.
ಓಕೆ.
ಹಾಂ,
ಸೊ ಮೇನ್ ನಮ್ಗೆ ಏನು ಮ್ಯಾಟರ್ ಆಗುತ್ತೆ ಅಂದರೆ ಟೇಸ್ಟ್ ಮ್ಯಾಟರ್ ಆಗುತ್ತೆ.
ಟೇಸ್ಟ್. ಹೌದು.
ಸೊ ಇವಾಗ ನಾನು ತಿಂದ್ಬಿಟ್ಟು ಹೇಳ್ತೀನಿ, ವೇಟ್ ಮಾಡಿ. ಬಪ್ಪಪ್ಪ, ಏನು ಘಮ ಬರ್ತಾ ಇದೆ ಅಂದರೆ ನೋಡಿ, ಎಲ್ಲರದ್ದು ಫೇವ್ರೆಟ್.
ಪರ್ಫೆಕ್ಟಾಗಿದೆ, ಉಪ್ಪು ಕರೆಕ್ಟಾಗಿದೆ, ಹುಳಿ ಕೂಡ ಕರೆಕ್ಟಾಗಿದೆ. ಟೊಮೆಟೊ ತಿನ್ನಲ್ಲ ಅಂದವರು ಹುಣಸೆ ಹುಳಿನೂ ಕೂಡ ಯೂಸ್ ಮಾಡ್ಕೋಬೋದು.
ಹಾಕೋಬೋದು.
ಅದ್ರ ಜೊತೆ ಚಪಾತಿನೂ ಪರ್ಫೆಕ್ಟಾಗಿದೆ, ಬಾಯಿಂದ ಮಾತು ಬರ್ತಾ ಇಲ್ಲ, ಅಷ್ಟು ಚೆನ್ನಾಗಿದೆ.
ಸಾಫ್ಟಾಗಿದೆ.
ಸೊ ಈ ಇಡ್ಲಿ ಕುಕ್ಕರಲ್ಲಿನೂ ಕೂಡ ಕಡಿಮೆ ಟೈಮಲ್ಲಿ ಇದು ಬದನೆಕಾಯಿ ಎಣ್ಣೆಗಾಯಿ ಜೊತೆ ಇನ್ನೊಂದು ರೆಸಿಪಿ ಅಂದರೆ ಚಪಾತಿನೂ ಅಲ್ಟರ್ನೇಟ್ ಆಗಿ ನಾವು ಯಾವ ಥರ ಟೈಮನ್ನು ಸೇವ್ ಮಾಡಿಬಿಟ್ಟು ಮಾಡ್ಕೊಂಡಿದ್ದೀವಿ ಅಂತ ನೋಡಿದ್ದೀರಾ. ನಿಮಗೆ ಈ ಚಪಾತಿ ಮತ್ತು ಬದನೆಕಾಯಿ ಎಣ್ಣೆಗಾಯಿ ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಸೊ ಮತ್ತೆ ಒಂದು ಸರ್ತಿ ನಾನು ಹೇಳ್ತಾ ಇದ್ದೀನಿ, ಮನಪೂರ್ವಕವಾಗಿ ನಿಮ್ದೆಲ್ಲರದ್ದು ಧನ್ಯವಾದಗಳು. ಯಾಕಂದರೆ ಹಾಸನ ಮತ್ತು ಉತ್ತರ ಕರ್ನಾಟಕ ರೆಸಿಪೀಸ್ಗಳಿಗೆ ತುಂಬ ಪ್ರೋತ್ಸಾಹ ಕೊಟ್ಟೋದಕ್ಕೆ, ತುಂಬ ಸಪೋರ್ಟ್ ಮಾಡೋದಕ್ಕೆ, ಮತ್ತು ನೀವು ತುಂಬ ಇಷ್ಟಪಟ್ಟು ನಮ್ಮ ವಿಡಿಯೋಸನ್ನು ನೋಡೋದಕ್ಕೆ. ಸೊ ಅದಕ್ಕೋಸ್ಕರನೇ ನಾನು ಇವತ್ತೇ ಈ ಥರ ಒಂದು ವಿಡಿಯೋನ ಮಾಡಿರೋದು. ಯಾಕಂದರೆ ನಾನು ಫೇಸ್ ಟು ಫೇಸ್ ನಿಮ್ಮ ಜೊತೆ ನಮ್ಮದು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಕೊಳ್ಳೋಣ ಅಂತ. ನಿಮಗೆ ಇವತ್ತು ನಾವು ಮಾಡಿರೋದು ವಿಡಿಯೋಗಳನ್ನ ಇಷ್ಟ ಆಗ್ತಾ ಇದ್ರೇನು ಕೂಡ ಕಮೆಂಟ್ ಹಾಕಿ. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ Wishful Aduge Maneಗೆ.
ಅಡುಗೆ ಮನೆಗೆ. Thank you.
Thank you.